ಸ್ನೇಹಿತರೆ, ಇವತ್ತೊಂದು ಅದ್ಭುತವಾದ ಅತ್ಯದ್ಭುತವಾದ ಸುದ್ದಿಗಳನ್ನ ನಿಮ್ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೌಜನ್ಯ ಕಿಡ್ನಾಪ್ ಆಗಿದ್ದನ್ನ ನೋಡಿದೀನಿ ಅಂತ ಈಗಾಗಲೇ ಒಬ್ಬ ಮಂಡ್ಯದ ಮಹಿಳೆ SIT ಮುಂದೆ ಬಂದು ಕಂಪ್ಲೇಂಟ್ ಕೊಟ್ಟಾಗಿದೆ. ಆದ್ರೆ SIT ಮುಂದೆ ಬಂದು ಕಂಪ್ಲೇಂಟ್ ಕೊಡೋದಕ್ಕೆ ಮುಂಚೆ ಅವರ ಆಡಿಯೋ ಒಂದು ಯೂಟ್ಯೂಬ್ ನಲ್ಲಿ ಹರಿದಾಡ್ತಿತ್ತು. ಹಾಗೆ ಈಗ ಅವರು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಧರ್ಮಸ್ಥಳದಲ್ಲಿ ಅವರು ನೋಡಿರ್ತಕ್ಕಂತಹ ಸುದ್ದಿಗಳನ್ನ ಎರಡು ಚಾನೆಲ್ಗೆ ಈಗಾಗಲೇ ಕೊಟ್ಟಿದ್ದಾರೆ, ನಾವು ನೋಡಿದೀವಿ. ಒಂದು ರಿಪಬ್ಲಿಕ್ ಕನ್ನಡ, ಹಾಗೆ ಇನ್ನೊಂದು ನ್ಯೂಸ್ ಫಸ್ಟ್ ಕನ್ನಡ. ಎರಡರಲ್ಲೂ ಅವರು ಮುಖ ತೋರಿಸದೆ ಮುಖ ಮುಚ್ಕೊಂಡೆ ಮಾತಾಡಿದ್ದಾರೆ. ಅವರ ಹೆಸರನ್ನ ಕೂಡ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಅಂತ ಅಂದಿದ್ದಾರೆ. ಅವರ ಊರು ಮಂಡ್ಯದ ಹತ್ರ ಯಾವ್ದೋ ಒಂದು ಹಳ್ಳಿ ಅಂತೆ. ಅವರು ಏನೇನ್ ಹೇಳಿದ್ದಾರೆ, ಅವರಿಂದ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಅನ್ನೋದನ್ನ ಇವತ್ತು ನೋಡೋಣ. ಹಾಗೆ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಸೌಜನ್ಯಗೆ ಇಷ್ಟು ವರ್ಷ ನ್ಯಾಯ ಸಿಗ್ಲೇ ಇಲ್ಲ, ಇವಾಗ್ಲಾದ್ರೂ ಸಿಗುತ್ತಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಸರಿ, ವಿಡಿಯೋಗೆ ಹೋಗ್ಬಿಡೋಣ. ಈಗ ಇತ್ತೀಚೆಗೆ ಆದಂತಹ ಬೆಳವಣಿಗೆ ಏನಂದ್ರೆ, ಒಂದು ಮಹಿಳೆ ಸೌಜನ್ಯ ಕಿಡ್ನಾಪ್ ಆಗಿದ್ದನ್ನ ನೋಡಿದೀನಿ ಅಂತ ಬಂದಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಯ್ತು. ಸೌಜನ್ಯ ಹೋರಾಟದಲ್ಲಿ ಜಯ ಸಿಗುತ್ತೆ ಅಂತ ಅನ್ಕೊಂಡಿದೀವಿ. ಅವರು ಹೇಳೋದೆಲ್ಲ ನಿಜಾನ ಅಂತ ನೋಡೋದಾದ್ರೆ ಖಂಡಿತ ನಿಜ ಅಲ್ಲ, ಅದು ಸುಳ್ಳು. ನನಗೆ ಗೊತ್ತಿರೋ ಹಾಗೆ ಅವರು ಧರ್ಮಸ್ಥಳಕ್ಕೆ ಹೋಗಿಲ್ಲ. ಅಕಸ್ಮಾತ್ ಹೋಗಿದ್ರು ಪ್ರಕೃತಿ ಚಿಕಿತ್ಸಾಲಯದ ಹತ್ರನೂ ಅವರು ಸುಳಿದಿಲ್ಲ. ಏನಕ್ಕೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ, ತಪ್ಪದೆ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ಸೌಜನ್ಯಗೆ ನ್ಯಾಯ ಕೊಡಿಸೋದಕ್ಕೆ ಯಾಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಇದೇ ಕಾರಣ. ಈ ಮಹಿಳೆ ಯಾರು, ಮಂಡ್ಯದ ಮಹಿಳೆ, ಈಗಾಗಲೇ SIT ಹತ್ರ ಬಂದು ಕಂಪ್ಲೇಂಟ್ ಮಾಡಿದ್ದಾಳೆ. ಕಂಪ್ಲೇಂಟ್ ನಲ್ಲಿ ಏನಿದೆ ಅಂದ್ರೆ, ಅವರು ಮತ್ತೆ ಇನ್ನೊಬ್ಬ ಮಹಿಳೆ ವಯಸ್ಸಾದವರು, ಅವ್ರು ಇವಾಗ ಇಲ್ವಂತೆ, ಸತ್ತೋಗಿದ್ದಾರಂತೆ. ಅವರಿಬ್ರು 8ನೇ ತಾರೀಕು ಅಕ್ಟೋಬರ್ 2012ರಂದು ರಾತ್ರಿ ಮಂಡ್ಯದಿಂದ 12, 12:30ಕ್ಕೆ ಒಂದು ಟ್ರೈನ್ ಇದೆಯಂತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಟ್ರೈನ್ ನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತಾರೆ ಬೆಳಿಗ್ಗೆ 6 ಗಂಟೆಗೆ. ಅಂದ್ರೆ 9ನೇ ತಾರೀಕು ಅಕ್ಟೋಬರ್ 2012 ಬೆಳಿಗ್ಗೆ 6 ಗಂಟೆಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಅಲ್ಲಿ ಇಳಿದು ಅಲ್ಲಿಂದ ಧರ್ಮಸ್ಥಳಕ್ಕೆ ಬಸ್ಸಲ್ಲಿ ಬರ್ತಾರೆ. ದೇವರ ದರ್ಶನ ಮಾಡ್ತಾರೆ, ಅಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಸ್ವೀಕರಿಸ್ತಾರೆ. ಮಧ್ಯಾಹ್ನ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸುಮಾರು 3, 3:30 ಹೊತ್ತಿಗೆ ಅವರಿಗೆ ಚರ್ಮ ರೋಗ ಇದ್ದ ಕಾರಣ ಅವರ ಸ್ನೇಹಿತರೊಬ್ರು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗು, ಅಲ್ಲಿಗೆ ಹೋದ್ರೆ ಚರ್ಮ ರೋಗಕ್ಕೆ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ, ಒಂದ್ಸಲ ಹೋಗ್ಬಾ ಅಂತ ಹೇಳಿರ್ತಾರಂತೆ. ಸರಿ, ಇವರು ಅವ್ರ ಮಾತು ಕೇಳ್ಕೊಂಡು ಆ ಮಹಿಳೆಯನ್ನು ಕರ್ಕೊಂಡು ಆಟೋದಲ್ಲೇನೋ ಬರ್ತಾರಂತೆ. ಪ್ರಕೃತಿ ಚಿಕಿತ್ಸಾಲಯಕ್ಕೆ ಬಂದ್ರೆ ಅಲ್ಲಿ ಯಾರು ಇರೋದೇ ಇಲ್ವಂತೆ, ಅಲ್ಲಿ ಯಾರು ಜನ ಓಡಾಡ್ತಾ ಇರಲ್ಲ. ಹಾಗೆ ಅವತ್ತು ಮಳೆ ಇದ್ದ ಕಾರಣ ಇವರು ಪ್ರಕೃತಿ ಚಿಕಿತ್ಸಾಲಯದ ಎದುರುಗಡೆ ಇರುವಂತಹ ಬಸ್ ಸ್ಟ್ಯಾಂಡ್ ನಲ್ಲಿ ಅಥವಾ ಬಸ್ ಸ್ಟಾಪ್ ನಲ್ಲಿ ಇವರು ಮತ್ತೆ ಆ ಮಹಿಳೆ ಕೂತಿರ್ತಾರೆ. ಅಕಸ್ಮಾತ್ ಯಾರಾದ್ರೂ ಪ್ರಕೃತಿ ಚಿಕಿತ್ಸಾಲಯದಿಂದ ಆಚೆ ಬಂದ್ರೆ ಅವರನ್ನ ಕೇಳೋಣ, ಹೇಗಿದೆ ಏನು ವ್ಯವಸ್ಥೆ ಕೇಳೋಣ ಅಂತ ಅನ್ಕೊಂಡು ಆ ಬಸ್ ಸ್ಟಾಪ್ ನಲ್ಲಿ ಕೂತಿರ್ತಾರೆ ಮಳೆ ಇದ್ದ ಕಾರಣ. ಅಷ್ಟೊತ್ತಿಗೆ ಅಲ್ಲಿ ಎರಡು ಬೈಕು ಹಾಗೆ ಒಂದು ಆಟೋ ಏನೋ ಬರುತ್ತೆ. ಒಂದ್ ಮೂರ್ನಾಲ್ಕು ಜನ ಬರ್ತಾರೆ, ಬಂದು ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರ್ತಾರಂತೆ. ಅದರಲ್ಲಿ ಒಬ್ಬ ಆಟೋ ಡ್ರೈವರ್ ಇವ್ರ ಹತ್ರ ಬಂದು ಮಾತಾಡಿಸ್ತಾನೆ, ತೊದಲಿಸ್ತಾ ಮಾತಾಡ್ತಾನೆ. ಇವ್ರನ್ನ ಕೇಳ್ತಾನಂತೆ, ಯಾರು ನೀವು, ಎಲ್ಲಿಂದ ಬಂದೀರಾ, ಯಾಕೆ ಇಲ್ಲಿ ಇಬ್ರೇ ಕೂತೀರಾ, ಸಂಜೆ ಆಯ್ತು ಅಂತ. ಅದಕ್ಕೆ ಇವರು, ಇಲ್ಲಪ್ಪ ನಾವು ಇಲ್ಲಿ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಬಂದಿದ್ವಿ, ಇಲ್ಲಿ ಯಾರು ಇಲ್ಲ, ಹಾಗಾಗಿ ಬಸ್ ಸ್ಟಾಪ್ ನಲ್ಲೇ ಕೂತಿದೀವಿ, ಯಾರಾದ್ರೂ ಆಚೆ ಬಂದ್ರೆ ಅವ್ರನ್ನ ಕೇಳ್ಕೊಂಡು ಒಳಗ್ ಹೋಗೋಣ ಅಂತ ಅನ್ಕೊಂಡು ಇಲ್ಲಿ ಕಾಯ್ತಾ ಕೂತಿದೀವಿ ಅಂತ ಏನೋ ಹೇಳ್ತಾರಂತೆ. ಆ ಆಟೋ ಡ್ರೈವರು, ಇಲ್ಲ ಇಲ್ಲಿ ಯಾರು ಡಾಕ್ಟರ್ ಇಲ್ಲ ಇವಾಗ ಸದ್ಯಕ್ಕೆ, ನೀವು ಸುಮ್ನೆ ಇಲ್ಲಿ ಕೂತ್ರೆ ವೇಸ್ಟ್, ಇಲ್ಲಿ ಹತ್ರದಲ್ಲಿ ಉಜಿರೆ ಹತ್ರನೋ ಎಲ್ಲೋ ಇನ್ನೊಂದು ಪ್ರಕೃತಿ ಚಿಕಿತ್ಸಾಲಯ ಇದೆ, ಅಲ್ಲಿ ಹೋಗಿ ಅಂತ ಏನೋ ಹೇಳಿರ್ತಾನಂತೆ. ಬೇಕಾದ್ರೆ ನಾನೇ ಆಟೋದಲ್ಲಿ ಡ್ರಾಪ್ ಮಾಡ್ತೀನಿ, ಫ್ರೀಯಾಗೆ ಡ್ರಾಪ್ ಮಾಡ್ತೀನಿ, ಏನು ದುಡ್ಡು ಕೊಡ್ಬೇಡಿ ಅಂತ ಹೇಳ್ತಾನಂತೆ. ಇವ್ರಿಗೆ ಯಾಕೋ ಅವನ ಮೇಲೆ ಸಂಶಯ ಬಂದು ಇವರು ಇಲ್ಲ ಪರವಾಗಿಲ್ಲ ನಾವು ಹೋಗ್ತೀವಿ ಅಂತ ಹೇಳಿ ಅಲ್ಲೇ ಕೂತಿರ್ತಾರೆ. ಅವನು ಇಲ್ಲಿ ಕೂರ್ಬೇಡಿ ಹೊರಡಿ ಅಂತ ಹೇಳಿದ್ರು ಕೂತಾ ಇರ್ತಾರೆ. ಅಷ್ಟೊತ್ತಿಗೆ ಇವರು ಇದ್ದಂತಹ ಸ್ಥಳದಿಂದ ಎದುರು ಬದಿಯ ರಸ್ತೆಯಲ್ಲಿ, ಅಂದ್ರೆ ಪ್ರಕೃತಿ ಚಿಕಿತ್ಸಾಲಯದ ಕಾಂಪೌಂಡ್ ಕಡೆ ಸುಮಾರು 16 ವರ್ಷ ಪ್ರಾಯ ಇರುವಂತಹ ಹುಡುಗಿ ಇವರ ಮುಂದೆ ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾಳೆ. ಇವರು ನೋಡ್ಬಿಟ್ಟು ಇವರ ಪಕ್ಕದಲ್ಲಿ ಇರುವಂತಹ ಮಹಿಳೆಗೆ, ನೋಡಿಮಾ ಆ ಹುಡುಗಿನ್ ನೋಡಿ, ಅವಳನ್ನ ನೋಡಿದ್ರೆ ಸೇಮ್ ನಮ್ಮ ಸೋದರತ್ತೆ ಮೊಮ್ಮಗಳ ತರಾನೇ ಕಾಣಿಸ್ತಾ ಇದ್ದಾಳಲ್ವಾ ಅಂತ ಹೇಳ್ತಾರಂತೆ. ಅವರು ಹೌದು ಹಾಗೆ ಇದ್ದಾಳು ಅವಳು ಅಂತ ಏನೋ ಹೇಳಿದ್ದಾರೆ. ಅದಾದ್ಮೇಲೆ ಇವರ ಜೊತೆ ಬಂದಂತಹ ಮಹಿಳೆ ಒಬ್ರು ಪಾಪ ವಯಸ್ಸಾದವರು, ಅವ್ರಿಗೆ ವಾಶ್ರೂಮ್ ಹೋಗ್ಬೇಕು, ಮೂತ್ರ ವಿಸರ್ಜನೆ ಮಾಡ್ಬೇಕು, ಹಾಗಾಗಿ ಬಸ್ ಸ್ಟಾಪ್ ನ ಹಿಂದ್ಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಈ ಹುಡುಗರು ಏನಿದ್ದಾರೆ ಅವ್ರದ್ದು ಒಂದು ಕಾರೇನೋ ಬರುತ್ತೆ, ಬಂದು ಆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗುತ್ತೆ. ಆ ಕಿಡ್ನಾಪ್ ಮಾಡೋ ಟೈಮ್ ಅಲ್ಲಿ ಆ ಹುಡುಗಿ ಅಯ್ಯೋ ಅಪ್ಪ ಅಮ್ಮ ನನ್ನ ಬಿಟ್ಬಿಡಿ ಅಂತ ಏನೋ ಕೂಗ್ತಾಳಂತೆ. ಇವರು ತಕ್ಷಣ ಇವರಿದ್ದ ಜಾಗದಿಂದ ಆ ಹುಡುಗಿ ಹತ್ರ ಹೋಗ್ಲಿಕ್ಕೆ, ಅಂದ್ರೆ ಆ ಹುಡುಗಿ ಮುಂದೆ ಹೋಗಿರ್ತಾಳೆ, ಒಂದು 200-300 ಫೀಟ್ ಏನೋ ಮುಂದೆ ಹೋಗಿರ್ತಾಳಂತೆ. ಅಲ್ಲಿಗೆ ಓಡಕ್ಕೆ ಹೋಗ್ತಾರೆ, ಆಗೋದಿಲ್ಲ. ಇವ್ರು ಹೋಗೋಷ್ಟ್ರಲ್ಲಿ ಆ ಹುಡುಗಿಯನ್ನ ಕಾರ್ನಲ್ಲಿ ಕರ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾರೆ. ಕಾರ್ ಹಿಂದೆ ಆಟೋ ಹೋಗುತ್ತೆ, ಹಾಗೆ ಬೈಕ್ ನವರು ಹೋಗ್ತಾರೆ. ಅದ್ರಲ್ಲಿ ಒಬ್ಬ ಮನುಷ್ಯ ಅಲ್ಲೇ ಇರ್ತಾನಂತೆ. ಅವನು ಇವರ ಕಡೆಗೆ ಏನೋ ಬರ್ತಾ ಇರ್ತಾನಂತೆ ವಾಪಸ್ಸು. ಇವರು ಅವನ್ನ ಕೇಳ್ತಾರೆ, ಏ ಯಾಕಪ್ಪ ಆ ಹುಡುಗಿ ಅಷ್ಟೊಂದು ಕೂಗ್ಕೊಂಡು ಹೋಗ್ತಾ ಇದ್ದಾಳೆ, ಯಾರು ನೀವು ಅಂತ ಏನೋ ಕೇಳ್ತಾರಂತೆ. ಅವ್ರ ಮನೆಯವರು ಕರ್ಕೊಂಡು ಹೋಗ್ತಿದಾರೆ ಆ ಹುಡುಗಿನ ಅಂತ ಏನೋ ಹೇಳಿದಾನೆ. ಇವರು ವಾಪಸ್ ಕೇಳಿದಾರೆ, ಕರ್ಕೊಂಡು ಹೋಗೋದಾದ್ರೆ ಆ ಹುಡುಗಿ ಯಾಕೆ ಅಷ್ಟೊಂದು ಹೋಗ್ತಾ ಇತ್ತು ಅಂತ. ಅವನು ಇವ್ರ ಮೇಲೆ ಜೋರ್ ಮಾಡಿದಾನೆ, ನೀವ್ ಯಾರು ಅದನ್ನೆಲ್ಲ ಕೇಳೋದಕ್ಕೆ, ನೀವ್ ಎಲ್ಲಿಂದ ಬಂದೀರಾ ಅಲ್ಲಿಗೆ ಹೊರಟೋಗ್ಬಿಡಿ ಅಂತ ಏನೋ ಹೇಳ್ತಾನೆ. ಸರಿ, ಇವರು ಅಲ್ಲಿಂದ ಹೊರಡ್ತಾರೆ. ಹೊರಟು ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಅವತ್ತು ನೈಟು ಬಸ್ ಹತ್ಕೊಂಡು ನೆಕ್ಸ್ಟ್ ಡೇ ಮಂಡ್ಯಗೆ ಬರ್ತಾರೆ. 10ನೇ ತಾರೀಕು ಮಂಡ್ಯಗೆ ಬಂದು ತಲುಪ್ತಾರೆ ಅವ್ರ ಮನೆಗೆ. ಇವರು ಆ ಕಾರ್ನ ನೋಡಿದರೆ ಆ ಕಾರು ಬೂದ್ ಬಣ್ಣದ ಕಾರು ಅಂತ ಏನೋ ಹೇಳಿದ್ದಾರೆ, ಅವರ ಕಂಪ್ಲೇಂಟ್ ಕಾಪಿಯಲ್ಲಿ ಇದೆ. ಇವಾಗ 2023ರಲ್ಲಿ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಹಾಗೂ ಪರಶುರಾಮ್ ಅವರಿಬ್ಬರ ಬಳಿ ಹೋಗಿ ಈ ವಿಚಾರಗಳನ್ನ ಪ್ರಸ್ತಾಪಿಸಿದ್ದಾರೆ. ಸರಿ, ಈಗ ವಿಚಾರಕ್ಕೆ ಬಂದ್ಬಿಡೋಣ. ನಾನು ಹೇಳುವ ಪ್ರಕಾರ ಈ ಮಹಿಳೆ ಧರ್ಮಸ್ಥಳಕ್ಕೂ ಬಂದಿಲ್ಲ, ಪ್ರಕೃತಿ ಚಿಕಿತ್ಸಾಲಯಕ್ಕೂ ಬಂದಿಲ್ಲ, ಸೌಜನ್ಯ ಕಿಡ್ನಾಪ್ ಆಗಿರುವುದನ್ನು ನೋಡಿಲ್ಲ. ಖಡಾಖಂಡಿತವಾಗಿ ಹೇಳ್ತೀನಿ, ಇವರು ಹೇಳ್ತಿರುವಂತದ್ದು ಅಷ್ಟು ಸುಳ್ಳು. ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ ಇವರ ಸುಳ್ಳುಗಳನ್ನ. ಮೊದಲನೇದಾಗಿ ಒಂದು ಚಾನೆಲ್ ನಲ್ಲಿ ಹೇಳಿಕೆ ಕೊಡ್ಬೇಕಾದ್ರೆ ಇವ್ರು ಹೇಳುವಂತದ್ದು ನಮ್ಮ ತಂದೆಯ ಹುಟ್ಟಿದ ದಿನ, ಹಾಗಾಗಿ ನಾನು ಅವತ್ತು ಧರ್ಮಸ್ಥಳಕ್ಕೆ ಬಂದೆ. ಆದ್ರೆ ಇನ್ನೊಂದ್ ಕಡೆ ಇವ್ರು ಹೇಳ್ತಾರೆ, ಅವತ್ತಿನ ದಿನ ಇವರ ತಂದೆಯ ಸತ್ತು ಹೋದ ದಿನ, ವರ್ಷಕ್ಕೊಂದ್ಸಲ ಸತ್ತಾಗ ಪುಣ್ಯ ಸ್ಮರಣೆ ಮಾಡ್ತಾರಲ್ಲ, ಹಾಗಾಗಿ ಧರ್ಮಸ್ಥಳಕ್ಕೆ ಹೋಗಿ ಕಾಣಿಕೆ ಹಾಕ್ಬೇಕು ಅಂತ ಹೋಗಿದ್ದೆ.
ಅದಕ್ಕೆ ನಾನು ಅಲ್ಲಿಗೆ ಹೋಗ್ಲಿಕ್ಕೆ ಒಂದು ಮನಸ್ಸಿಟ್ಕೊಂಡೆ. ಜೊತೆಗೆ ನಮ್ಮ ತಂದೆಯವ್ರದ್ದು ಅಕ್ಟೋಬರ್ 9 ಹುಟ್ಟಿದ ದಿನ. ಯಾಕೆ ಅವತ್ತು ಹೋಗಿದ್ವಿ ಅಂದ್ರೆ, ಅವತ್ತು ನಮ್ಮ ತಂದೆ ಯಾವತ್ತೂ ಪ್ರತಿ ವರ್ಷನೂ ಹೋಗ್ತಾ ಇದ್ರು ಧರ್ಮಸ್ಥಳಕ್ಕೆ. ಅದಕ್ಕೆ ನಾನು ಅವತ್ತು ನಮ್ಮ ತಂದೆದು ಇದು ಒಂದು ಸತ್ತ ಒಂದು ವರ್ಷಕ್ಕೊಂದ್ಸಾರಿ ಏನೋ ಮಾಡ್ತಾರಲ್ಲ, ಅವತ್ತಿನ ದಿವಸ ಅಲ್ಲಿಗೆ ನಾನು ಹೋಗಿದ್ದೆ. ನಮ್ಮ ತಂದೆ ಹೆಸರು ಏನೇನೋ ಒಂದು ಕೇಳ್ತಾರೆ.
ಆಯ್ತು, ಮಿಸ್ ಆಗಿ ಹೇಳಿದ್ದಾರೆ. ಬಂದ್ರು, ಬಂದು ಪ್ರಕೃತಿ ಚಿಕಿತ್ಸಾಲಯದ ಮುಂದೆ ನಿಂತರು, ಅಲ್ಲಿ ಯಾರು ಇವರಿಗೆ ಕಾಣಿಸ್ಲಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇವ್ರು ಹೇಳುವಂತದ್ದು ಪ್ರಕೃತಿ ಚಿಕಿತ್ಸಾಲಯದ ಹತ್ರ ಬಂದಾಗ ಅಲ್ಲಿ ಗಿಡ ಮರಗಳು ಬೆಳೆದಿತ್ತು, ಒಳಗಡೆ ಹೋಗ್ಬೇಕು ಅನ್ಸುತ್ತೆ ಅಂತ ಹೇಳ್ತಾರೆ. ಒಳಗಡೆ ಹೋಗ್ಬೇಕು ಅನ್ಸುತ್ತೆ ಅಂದ್ರೆ ಏನರ್ಥ? ಇವ್ರು ಪ್ರಕೃತಿ ಚಿಕಿತ್ಸಾಲಯನೇ ನೋಡಿಲ್ಲ ಅನ್ನೋದರ್ಥ. ಯಾಕಂದ್ರೆ ಅವತ್ತು ಅಂದ್ರೆ ಸೌಜನ್ಯ ಕಿಡ್ನಾಪ್ ಆಗಿರುವ ದಿನ ಸೌಜನ್ಯಳನ್ನ ಪ್ರಕೃತಿ ಚಿಕಿತ್ಸಾಲಯದ ಸೆಕ್ಯೂರಿಟಿ ಗಾರ್ಡ್ ಜನಾರ್ದನ್ ಸೌಜನ್ಯಳನ್ನ ನೋಡಿದ್ದಾನೆ. ಇದನ್ನ ಖುದ್ದು ಪುರಂದರ ಗೌಡ, ಸೌಜನ್ಯಾಳ ಸೋದರ ಮಾವ ಹೇಳಿಕೆ ಕೊಟ್ಟಿರುವಂತದ್ದು. ಪುರಂದರ ಗೌಡ ಒಬ್ಬರೇ ಅಲ್ಲ, ಸೌಜನ್ಯ ಫ್ಯಾಮಿಲಿ ಎಲ್ಲರೂ ಹೇಳುವಂತದ್ದು. ಕೊನೆಯದಾಗಿ ನೋಡಿರುವಂತದ್ದು ಸೌಜನ್ಯ ಫ್ಯಾಮಿಲಿಯಲ್ಲಿ ವಿಠಲಗೌಡ, ಹಾಗೆ ಪ್ರಕೃತಿ ಚಿಕಿತ್ಸಾಲಯದ ಗೇಟ್ ಬಳಿ ಇರುವಂತಹ security guard Janardhan.
Security guard ನೋಡಿದ್ರು, ಗಾರ್ಡ್ ನೋಡಿದ್ರು ಅಂತಂದ್ರೆ ಇದು ಪ್ರಕೃತಿ ಚಿಕಿತ್ಸಾಲಯ.
ನಾವು ಸೌಜನ್ಯ ನಮಗೆ ಸಿಕ್ಕಿಲ್ಲ ಅಂತ ನಾವು ಇದಾದ್ಮೇಲೆ ಎಲ್ಲ ಕಡೆ ಸ್ವಲ್ಪ ಸುದ್ದಿ ಹರಡಿತ್ತು ಸರ್. ಹಾಗೆ ನಾವು ಶಾಂತಿವನ ಸೆಕ್ಯೂರಿಟಿ ಗಾರ್ಡ್ ಅನ್ನು ವಿಚಾರ ಮಾಡಿದ್ವಿ. ಆಗ ಅವ್ರು ಹೇಳಿದ್ರು, ನಾನು ನೋಡಿದ್ದೇನೆ, ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗೋದನ್ನ ನೋಡಿದ್ದೇನೆ ನಾನು.
ಜನಾರ್ದನ್.
ಜನಾರ್ದನ್ ಅಂತ ಸರ್, ಹೌದು ಸರ್, ನೋಡಿದ್ದೇನೆ ಅಂತ ಹೇಳಿದ್ರು.
ಇವ್ರು ಹೇಳುವಂತದ್ದು ಅಲ್ಲಿ ಯಾರು ಇರ್ಲಿಲ್ಲ ಅಂತ. ಜನಾರ್ದನ್ ಅಂತ ವ್ಯಕ್ತಿ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ನಲ್ಲ, ಇವ್ರು ಅವನ್ನೇ ಕೇಳ್ಬೋದಾಗಿತ್ತು, ಇಲ್ಲಿ ಡಾಕ್ಟರ್ ಇದ್ದಾರಾ ಇಲ್ವಾ, ಒಳಗಡೆ ಹೋಗ್ಬೇಕಾ ಏನು ಎತ್ತ ಅಂತ ಅವನ್ನೇ ಕೇಳ್ಬೋದಾಗಿತ್ತು. ಆ ಸೆಕ್ಯೂರಿಟಿ ಗಾರ್ಡ್ಗೆ ಗೊತ್ತೇ ಇರೋದು. ಆದ್ರೆ ಇವ್ರು ಹೇಳುವಂತದ್ದು ಅಲ್ಲಿ ಯಾರು ಇರ್ಲಿಲ್ಲ ಅನ್ನೋದು. ಸರಿ, ಸೆಕ್ಯೂರಿಟಿ ಗಾರ್ಡ್ ಬಿಡಿ, ನೆಕ್ಸ್ಟ್ ವಿಚಾರಕ್ಕೆ ಹೋಗೋಣ. ಎದುರುಗಡೆ ಬಸ್ ಸ್ಟಾಪ್ ನಲ್ಲಿ ಕೂತಿದ್ರು. ಸೌಜನ್ಯ ಬಂದು ಇಳಿದದ್ದು ಅದೇ ಬಸ್ ಸ್ಟಾಪ್ ನಲ್ಲಿ. ಸೌಜನ್ಯ ಬಂದ್ ಇಳಿದಾಗ ಬಸ್ಸಿಂದ ಇಳಿಬೇಕಾದ್ರೆ ಇವ್ರಿಗೆ ಕಾಣಿಸ್ಬೇಕಾಗಿತ್ತು. ಸೌಜನ್ಯ ಬಸ್ ನಿಂದ ಇಳಿದದ್ದು ಇವ್ರಿಗೆ ಕಾಣಿಸಿಲ್ಲ. ಆದ್ರೆ ರಸ್ತೆಯ ಎದುರು ಬದಿಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಇವರಿಗೆ ಕಾಣಿಸ್ತಂತೆ. ಅವತ್ತು ತುಂಬಾ ಮಳೆ ಬರ್ತಾ ಇತ್ತು. ಅಷ್ಟು ಮಳೆ, ಪುರಂದರಗೌಡ ಅವರು ಒಂದು ಚಾನೆಲ್ ನಲ್ಲಿ ಕೂತ್ಕೊಂಡು ಹೇಳ್ತಾರೆ, ತುಂಬಾ ಅಂದ್ರೆ ತುಂಬಾ ಮಳೆ ಬರ್ತಾ ಇತ್ತು ಅಂತ. ಆ ರೋಡಲ್ಲಿ ಯಾರು ಜಾಸ್ತಿ ಓಡಾಡ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ. ಅಷ್ಟು ಮಳೆಯಲ್ಲಿ ಹುಡುಗರು ಬೈಕಲ್ಲಿ ಬಂದಿರ್ತಾರಂತೆ. ಬೈಕಲ್ಲಿ ಬರೋದಲ್ದೆ ಅವರು ಮುಖಾನು ಮುಚ್ಕೊಂಡಿರಲ್ಲ. ಅಂದ್ರೆ ಸುಜಾತ ಭಟ್ನ ಕಿಡ್ನಾಪ್ ಮಾಡ್ಬೇಕಾದ್ರೆ ಮುಸುಕುದಾರಿಗಳಿದ್ರಲ್ಲ, ಆತರ ಇವ್ರು ಯಾರು ಮುಸುಕಾಕೊಂಡಿರ್ಲಿಲ್ಲ ಅಂತ. ಅಷ್ಟು ಜೋರ್ ಮಳೆಯಲ್ಲಿ ಬೈಕಲ್ಲಿ.
ಒಂದು 3:30 ದಾಟಿದ ತಕ್ಷಣ ಜೋರು ಮಳೆ ಸ್ಟಾರ್ಟ್ ಆಯ್ತು ಸರ್. ಜೋರಂದ್ರೆ ವಿಪರೀತ ಮಳೆ. ನಮ್ಮಣ್ಣನಿಗೆ ಹೋಟ್ಲಿಗೆ ಅವತ್ತು ಹೋಟ್ಲು ಬಂದಿತ್ತು. ಮರು ದಿವಸ ಹೋಟ್ಲು ಓಪನ್ ಮಾಡ್ಬೇಕಾದ್ರೆ ಮೊದಲ ದಿವಸ ಹೋಗಿ ತರಕಾರಿ ಕಟ್ಟಿಂಗ್ ಎಲ್ಲ ಮಾಡ್ಲಿಕ್ಕಿತ್ತು. ಹಾಗೆ ಅಣ್ಣ ಒಂದು 4 ಗಂಟೆ 5 ನಿಮಿಷಕ್ಕೆ ಇಲ್ಲಿಂದ ಹೊರಟ. ಬೈಕಲ್ಲಿ ಹೋಗಕ್ ಆಗಿಲ್ಲ, ಅಷ್ಟು ಮಳೆ ಇತ್ತು. ಮತ್ತೆ ನನ್ನ ಹತ್ರ ಹೇಳಿದ, ನನ್ನ ಜೀಪಲ್ಲಿ ಈ ಸರ್ ನೋಡಿ, ಇದೇ ಜೀಪ್ ಸರ್ ಇಲ್ಲಿದಲ್ಲ, ಅದೇ ಜೀಪಲ್ಲಿ ಒಂದ್ಸಲ ನಮ್ಮನ್ನು ಬಿಡು ಅಂತ ಹೇಳಿ. ನಮ್ಮ ಅಕ್ಕ ಕೂಡ, ನಮ್ಮ ಎರಡನೇ ಅಕ್ಕ ಬರುವಳು, ಅವರು ಕೂಡ ರಿಟರ್ನ್ ಊರಿಗೆ ಹೋಗುವಳು, ಅವನು ಒಟ್ಟಿಗೆ ಜೀಪಲ್ಲಿ ಬಂದು ನಮ್ಮೊಟ್ಟಿಗೆ.
ಹಾಗೆ ಈ ಮಹಿಳೆ ಹೇಳುವಂತದ್ದು, ಅದರಲ್ಲಿ ಒಬ್ಬ ಫೋನಲ್ಲಿ ಮಾತಾಡ್ತಾ ಇದ್ದ, ಅವನು ಅದ್ ಯಾರ ಹತ್ರನೋ ನಿಚ್ಚು ನಿಚ್ಚು ಅಂತ ಮಾತಾಡ್ತಾ ಇದ್ದ, ಇಲ್ಲಿ ಯಾರೋ ಲೇಡೀಸ್ ಇದ್ದಾರೆ ನಿಚ್ಚು ಅಂತ ಮಾತಾಡ್ತಾ ಇದ್ದ ಅಂತ. ಅಷ್ಟು ಜೋರ್ ಮಳೆಯಲ್ಲಿ ಇವರಿಗೆ ಅವನು ಏನ್ ಮಾತಾಡ್ತಾ ಇದ್ದ, ಆದ್ರೆ ಅವ್ನು ನಿಚ್ಚು ನಿಚ್ಚು ಅಂತ ಮಾತಾಡ್ತಾ ಇದ್ದಿದ್ದು ಇವ್ರಿಗೆ ಕೇಳಿಸಿದೆ. ಹಾಗೆ ಪಾಪ ಕಿಡ್ನಾಪರ್ಸ್ ಇವ್ರ ಮುಂದೆ ಮುಖ ಎಲ್ಲ ತೋರಿಸಿ ಇವ್ರ ಹತ್ರ ಎಲ್ಲ ಮಾತಾಡಿ ಹೋಗಿದ್ದಾರೆ. ನಾಳೆ ದಿವಸ ಪೊಲೀಸ್ ಕಂಪ್ಲೇಂಟ್ ಬೇಕಾದ್ರೆ ಕೊಡ್ಲಿ ಅಂತ ಅವ್ರು ಇವ್ರ ಹತ್ರ ಮಾತಾಡಿ ಹೋಗಿದ್ದಾರೆ. ಅಷ್ಟು ಜೋರ್ ಮಳೆಯಲ್ಲಿ ಗಾಡಿ ಹೆಂಗ್ ಓಡಿಸ್ತಾರೆ? ಕಾರು ಓಡಿಸೋದಕ್ಕೆ ಕಷ್ಟ ಆಗುತ್ತೆ. ಅದ್ರಲ್ಲಿ ಅವರು ಬೈಕ್ ಅಲ್ಲಿ ಬಂದಿದ್ದಾರೆ. ಆ ಮಳೆಯಲ್ಲಿ ಫೋನ್ ಅಲ್ಲಿ ಮಾತಾಡ್ತಾ ಇದ್ರಂತೆ. 2012ರಲ್ಲಿ ಯಾವುದೇ ಫೋನ್ ನಲ್ಲಿ ವಾಟರ್ ರೆಸಿಸ್ಟೆಂಟ್ ಅಥವಾ ವಾಟರ್ ಪ್ರೂಫ್ ಫೋನ್ಗಳು ಯಾವ್ದು ಬಂದಿರಲಿಲ್ಲ. ಈಗ ಇತ್ತೀಚೆಗೆ ಬಂದಂತಹ ಫೋನ್ಗಳಲ್ಲಿ ವಾಟರ್ ರೆಸಿಸ್ಟೆಂಟ್ ಫೋನ್ಗಳಿದೆ, ಮಳೆಯಲ್ಲಿ ಬೇಕಾದ್ರೂ ಮಾತಾಡಬಹುದು. ಆದ್ರೆ 2012ರಲ್ಲಿ ಆ ತಂತ್ರಜ್ಞಾನ ಇನ್ನೂ ಬಂದಿರಲಿಲ್ಲ ಫೋನ್ಗಳಿಗೆ. ಮಳೆಯಲ್ಲಿ ಏನಾದ್ರೂ ಮಾತಾಡಿದ್ರೆ ನಿಮ್ಮ ಫೋನ್ಗಳು ಸ್ವಿಚ್ ಆಫ್ ಆಗೋದು, ಹಾಳಾಗ್ ಹೋಗೋದು. ಆದ್ರೂ ಆ ವ್ಯಕ್ತಿ ಆ ಮಳೆಯಲ್ಲಿ ಫೋನ್ ಅಲ್ಲಿ ಮಾತಾಡ್ತಾ ನಡ್ಕೊಂಡು ಹೋಗ್ತಾ ಇದ್ನಂತೆ. ಅಷ್ಟು ಜೋರು ಮಳೆಯಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು. ಕಿಡ್ನಾಪ್ ಮಾಡ್ಕೊಂಡು ಹೋದ್ಮೇಲೆ ಒಬ್ಬ ವ್ಯಕ್ತಿ ಇವ್ರ ಕಡೆಗೆ ಬರ್ತಾನಂತೆ. ಇವ್ರ ಕಡೆಗೆ ಯಾಕೆ ಬರ್ತಾನೆ? ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಓಡೋಗೋದ್ ನೋಡಿದೀನಿ, ಇವ್ರ ಕಡೆಗೆ ಬಂದ್ಬಿಟ್ಟು ವಿಷಯ ತಿಳಿಸ್ಬಿಟ್ಟು ಹೋಗ್ತಾನ. ಹಾಗೆ ಈ ಮಹಿಳೆ SIT ಗೆ ಕೊಟ್ಟಿರುವಂತ ಕಂಪ್ಲೇಂಟ್ ಕಾಪಿಯಲ್ಲಿ ಏನಿದೆ ಗೊತ್ತಾ? ನನ್ನ ಸೋದರತ್ತೆಯ ಮಗಳು ಅಂತ ಇದೆ, ಜ್ಯೋತಿ ಅಂತ. ಇವರ ಸೋದರತ್ತೆಯ ಮೊಮ್ಮಗಳು ಜ್ಯೋತಿ ಅಂತ ಹೇಳ್ತಾರೆ. ಆದ್ರೆ ಕಂಪ್ಲೇಂಟ್ ಕಾಪಿಯಲ್ಲಿ ನನ್ನ ಸೋದರತ್ತೆಯ ಮಗಳು ಜ್ಯೋತಿಯ ತರ ಇದ್ದಂತಹ ಹುಡುಗಿ ಸೌಜನ್ಯ ಅನ್ನೋದು ಹೇಳ್ತಾರೆ.
ನಾನು ಹೇಳಿದೆ, ಆ ಹುಡುಗಿ ನಮ್ಮ ಸೋದರತ್ತೆ ಮಗಳ ಮಗಳ ತರ ಇದ್ಲು. ನಾನು ಹೇಳಿದೆ, ಅಮ್ಮ ಅವರು ಆ ಹುಡುಗಿ ನೋಡಿ ನಮ್ ಜ್ಯೋತಿ ತರನೇ ಇದ್ದಾಳೆ ಅಲ್ವಾ, ಚೆನ್ನಾಗಿದ್ದಾಳೆ ಅಂತ ನಾವು ಮಾತಾಡ್ಕೊಂಡ್ವಿ ಅಷ್ಟೇ.
ಈ ಬುರುಡೆ ಗ್ಯಾಂಗು ತರುವಂತ ಎಲ್ಲಾ ಸಾಕ್ಷಿಗಳಲ್ಲೂ ಆ ಸಾಕ್ಷಿ ಬಿಟ್ಟು ಬೇರೆಯವರೆಲ್ಲ ಸತ್ತೋಗಿರ್ತಾರೆ. ಈ ಮಹಿಳೆ ಹೇಳುವಂತದ್ದು, ಈ ಮಹಿಳೆಯ ಜೊತೆ ಇನ್ನೊಬ್ಬ ವಯಸ್ಸಾದ ಮಹಿಳೆ ಒಬ್ರು ಬಂದಿದ್ರಲ್ಲ, ಅವ್ರಿಗಿಲ್ವಂತೆ, ಅವರು ತೀರ್ಕೊಂಡಿದ್ದಾರೆ.
ಇಲ್ಲ ಸರ್, ಅವ್ರು ಎಕ್ಸ್ಪೈರ್ಡ್ ಆದ್ರು.
ಹಾಗೆ ಇವರು ಇವರ ಸೋದರತ್ತೆ ಮೊಮ್ಮಗಳು ಜ್ಯೋತಿ ಅಂತ ಏನೋ ಹೇಳಿದ್ರಲ್ಲ, ಆ ಜ್ಯೋತಿನೂ ಇಲ್ವಂತೆ. 7-8 ವರ್ಷದ ಹಿಂದೆನೆ ಅವಳು ಪಾಪ ಸತ್ತೋಗ್ಬಿಟ್ಟಿದ್ದಾಳಂತೆ.
ಅವತ್ತು ಚಿತ್ರಿ ಹಿಡ್ಕೊಂಡು ಹೋಗಿ ಹುಡುಗಿ ನೋಡಿದ್ರಲ್ಲ, ಇವತ್ತು ಬೇರೆ ಕಡೆ ಫೋಟೋ ಎಲ್ಲ ಓಡಾಡ್ತಿತ್ತಲ್ಲ, ನಿಮ್ಗೆ ಸ್ಪಷ್ಟನೇನಾ ಅದೇ ಹುಡುಗಿ?
ಸ್ಪಷ್ಟತೆ ಯಾಕಂದ್ರೆ ಅದು ಅರ್ಧೇ ಹುಡುಗಿ ಅಂದ್ರೆ ಅವಳು ಸೇಮ್ ನನ್ನ ತಂದೆ ತಂಗಿನ ಮಗಳ ಮಗಳು ಜ್ಯೋತಿ ಅಂತ ಇದ್ದಾಳೆ. ಸೇಮ್ ಹುಡುಗಿ ಅದೇ ತರ ಇದ್ದಾಳೆ. ಬೇಕಾದ್ರೆ ನಮ್ದೊಂದು ಫೋಟೋನು ಬೇಕಾದ್ರೆ, ಅಂದ್ರೆ ನಾನು ಇವಾಗ ದೂರ ಊರಿರೋದು, ಅದು ಅವಳು ತೀರ್ಕೊಂಡ್ಬಿಟ್ಲು, ಅವಳು ತೀರ್ಕೊಂಡ್ಬಿಟ್ಲು. ಅವಳು ತೀರ್ಕೊಂಡು ಒಂದ್ 7-8 ವರ್ಷ ಆಯ್ತು.
ಈಗ ಜ್ಯೋತಿ ಮ್ಯಾಟ್ರಿಗ್ ಬರೋಣ. ಈಗ ನನಗೆ ಡೌಟ್ ಇರುವಂತದ್ದು, ಜ್ಯೋತಿ ಭಾಗ್ಯನ ಮಗಳ, ಶಾಂತನ ಮಗಳ? ಯಾಕಂದ್ರೆ ಒಂದು ಮೀಡಿಯಾದಲ್ಲಿ ಇವರು ಹೇಳೋದು, ನಾನು ನನ್ ಜೊತೆ ಇದ್ದ ಒಬ್ಬ ವಯಸ್ಸಾದ ಮಹಿಳೆಗೆ ಹೇಳಿದ್ದೆ, ಇವಳು ನಮ್ಮ ಸೋದರತ್ತೆ ಮೊಮ್ಮಗಳ ತರ ಇದ್ದಾಳೆ ಅಂತ ಹೇಳ್ದೆ, ಜ್ಯೋತಿ ತರ ಇದ್ದಾಳೆ ಅಂತ ಹೇಳ್ದೆ. ಹೌದು, ಭಾಗ್ಯನ ಮಗಳ ತರಾನೇ ಇದ್ದಾಳೆ ಇವಳು, ಜ್ಯೋತಿ ತರಾನೇ ಇದ್ದಾಳೆ ಅಂತ ಹೇಳಿದ್ರು.
ನಾನು ಹೇಳ್ದೆ ನಮ್ಮ ಅಮ್ಮನ್ಗೆ, ಅಮ್ಮ ಅವಳು ಇನ್ ನೋಡ್ದೆ ಈ ತರ ನಾನು ಒಂದೆರಡು ಸೆಕೆಂಡ್ ಅವಳನ್ನ ನೋಡ್ಬಿಟ್ಟು, ಅಮ್ಮ ನೋಡಿ ಆ ಹುಡುಗಿ ನಮ್ ಜ್ಯೋತಿ ತರ ಇದ್ದಾಳಲ್ವಾ, ನಮ್ ಜ್ಯೋತಿ ತರ ಇದ್ದಾಳಲ್ವಾ ಅಂದೆ. ಹ್ಞೂ ಹೌದೌದು, ಬಾಗಿನ ಮಗಳ ತರನೇ ಇದ್ದಾಳೆ, ಜ್ಯೋತಿ ತರನೇ ಇದ್ದಾಳೆ ಅವಳು ಅಂದ್ರು.
ಇದೇ ಮಹಿಳೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಮತ್ತು ಪರಶುರಾಮ್ ಇವರ ಸಮ್ಮುಖದಲ್ಲಿ ಒಂದು ದೇವಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ನಾನು ನಮ್ಮ ಸೋದರತ್ತೆ ಮಗಳಿಗೆ ಫೋನ್ ಮಾಡ್ದೆ, ಶಾಂತ ನಿನ್ ಮಗಳ ತರಾನೇ ಇದ್ಲು, ಜ್ಯೋತಿ ತರಾನೇ ಇದ್ಲು ಅಂತ.
ನಮ್ಮ ಸೋದರತ್ತೆ ಮೊಮ್ಮಗಳು ಒಬ್ಳು ಇದ್ದಾಳೆ, ಅವಳ ತರನೇ ಅವಳು ಇದ್ದಾಳಲ್ವಾ ಅಂತ ಅನ್ಕೊಂಡು ಅವಳನ್ನೇ ನೋಡ್ತಾನೆ ಇದ್ದೆ. ಆಮೇಲೆ ಅವಳಿಗೆ ನಮ್ಮ ಶಾಂತನ ಫೋನ್ ಮಾಡಿ ಕೂಡ ಹೇಳ್ದೆ, ನಿನ್ ಮಗಳ ತರ ಇದ್ದಾಳೆ ಕಣೆ ಇವಳು. ಹಾ, ಆವಾಗ ಹೇಳಿದ್ರು, ಈಗ ಒಬ್ರಂಗೆ 7 ಜನ ಇರ್ತಾರೆ ಕಣ್ಬಿಡು ಅಂತ ಅವಳು ಹೇಳಿದ್ರು.
ಹಾಗಾದ್ರೆ ಶಾಂತ ಯಾರು, ಭಾಗ್ಯ ಯಾರು, ಇಬ್ರು ತಾಯಂದ್ರು ಹೇಗಾಯ್ತು? ಈಗ ನ್ಯೂಸ್ ಫಸ್ಟ್ ಕನ್ನಡ ಸ್ಯಾಟಲೈಟ್ ಚಾನೆಲ್ ನಲ್ಲಿ ಇವ್ರು ಹೇಳುವಂತದ್ದು, ಯಾಕೆ ಒಳಗಡೆ ಹೋಗ್ಲಿಲ್ಲ ಅಂದ್ರೆ ಚಿನ್ನಾಭರಣ ಇತ್ತು, ನನಗೆ ಭಯ ಇತ್ತು, ಹಾಗಾಗಿ ನಾನು ಒಳಗಡೆ ಹೋಗ್ಲಿಲ್ಲ ಅಂತ. ಅದೇ ಸ್ಟ್ಯಾನ್ಲಿ ಮತ್ತು ಪರಶುರಾಮ್ ಇಬ್ರು ದೇವಸ್ಥಾನದಲ್ಲಿ ಕೂರ್ಸ್ಕೊಂಡು ಕೇಳ್ಬೇಕಾದ್ರೆ ನಿಮ್ಗೆ ಹೇಗೆ ಈ ಧೈರ್ಯ ಬಂತು ಅಂತ ಅಂದ್ರೆ, ಈ ಮಹಿಳೆ ಹೇಳುವಂತದ್ದು, ಧೈರ್ಯ ಏನ್ ಸರ್, ನನ್ ಜೊತೆ ಇನ್ನೊಂದು ವ್ಯಕ್ತಿ ಇದ್ದು ರಾತ್ರಿ ಕಾಡಲ್ಲಿ ನಡ್ಕೊಂಡು ಹೋಗು ಅಂದ್ರೆ ನಡ್ಕೊಂಡು ಹೋಗ್ತೀನಿ, ಅಷ್ಟು ಧೈರ್ಯ ಇದೆ ಅಂತಾರೆ.
ನಾವಲ್ಲಿ ಹೋದಾಗ ಶಾಂತಿವನದಲ್ಲಿ ಈ ಒಂದು ದೊಡ್ಡ ಮರಗಳ ಗಿಡಗಳೆಲ್ಲ ಬೆಳ್ಕೊಂಡಿದ್ವು, ಅದ್ರ ಒಳಗಡೆ ಹೋಗ್ಬೇಕಾಗಿತ್ತು. ಗಿಡ ಮರಗಳೆಲ್ಲ ಬೆಳ್ಕೊಂಡಿದ್ದ ಕಾರಣ ನಮ್ಗೊಂಚೂರು ಇದಾಯ್ತು. ಅದು ಪರಸ್ಥಳ ಅಲ್ಲ ನಮ್ಗೆ, ನಾವಿಬ್ರೇ ಇದ್ವಿ, ಜೊತೆಗೆ ನನ್ನಂತ ಒಂದು ಗೋಲ್ಡ್ ಒಂದು ವಸ್ತುಗಳು ಬೇರೆ ಇದ್ವು. ಅದಕ್ಕೆ ನಾವೇನ್ ಮಾಡಿದ್ವಿ, ಸ್ವಲ್ಪ ಹಿಂಜರಿಕೆ ಆಯ್ತು ನಮ್ಗೆ ಒಳಗಡೆ ಹೋಗ್ಲಿಕ್ಕೆ.
ಇಲ್ಲ, ನೀವು ಧೈರ್ಯ ಏನು ಅಲ್ಲಿ ಓಡೋದಕ್ಕೆ?
ಸರ್, ನಾನು ಯಾವಾಗ್ಲೂ ಧೈರ್ಯ ಅಂದ್ರೆ ಈಗ ಕಿರ್ಚಾಟ ಬಂತಲ್ಲ ಓಡೋದಕ್ಕೆ, ನೋಡಕ್ಕೆ ಏನು ಹುಡುಗಿ ಸೌಂಡ್ ಬಂತು ನೋಡು, ಅದ್ರಲ್ಲಿ ಏನಿದೆ ಧೈರ್ಯ ನನಗೆ ಅಂತವೆಲ್ಲ ಏನಿಲ್ಲ.
ಹ್ಮ್.
ನಾನು ಸಣ್ಣದ್ರಿಂದ ಯಾವಾಗ್ಲೂ ನಾನು ಸ್ಪೋರ್ಟ್ಸ್ ಅಲ್ಲೆಲ್ಲ ಎಕ್ಸ್ಪರ್ಟ್. ಅವಾಗ ಮೊದಲೆಲ್ಲ ನಾನೆಲ್ಲ ಅದ್ರಲ್ಲೆಲ್ಲ ಇದ್ದೆ. ಯಾವ ಇದ್ರಲ್ಲಿ ಹಿಂಜರಿಕೆ ಏನು ಇರ್ಲಿಲ್ಲ ನಾನು. ನಾನು ಹೋದೆ, ನಾನು ಒಳ್ಳೆ ಸಣ್ಣ ಮಗುವಿಂದನೂ ಅಷ್ಟೇ ಇದು ಹ್ಯಾಬಿಟ್ ಎಲ್ಲ ಹಂಗೆ. ನಾವು ಆಟ ಪಾಠ ಓಟಗಳಲ್ಲೆಲ್ಲ ಚೆನ್ನಾಗಿರ್ತಿತ್ತು. ಮತ್ತೆ ಧೈರ್ಯ ಯಾವಾಗಲೂ ಅಷ್ಟೇ. ನಾನು ಮಧ್ಯರಾತ್ರಿ ಬೇಕಾದ್ರೂ ನಾನು ನನ್ನ ಜೊತೆ ಯಾರಾದ್ರೂ ಒಬ್ರಿದ್ರೆ ಸಾಕು, ಕಾಡಲ್ಲೇ ನಡ್ಕೊಂಡು ಬರ್ತೀನಿ.
ಅಷ್ಟು ಧೈರ್ಯ ಇರುವಂತಹ ಈ ಮಹಿಳೆ, ಅಂದ್ರೆ ರಾತ್ರಿ ಕಾಡಲ್ಲಿ ಇಬ್ಬರೇ ಬೇಕಾದ್ರೂ ನಡ್ಕೊಂಡು ಹೋಗ್ತೀವಿ ಅಂತಕ್ಕಂತಹ ಈ ಮಹಿಳೆ ಅವತ್ತು ಸಂಜೆ 3:30-4 ಗಂಟೆ ಅವತ್ತು ಯಾಕೆ ಪ್ರಕೃತಿ ಚಿಕಿತ್ಸಾಲಯದ ಒಳಗಡೆ ಹೋಗೋದಕ್ಕೆ ಭಯ ಪಟ್ಕೊಂಡ್ರು? ಸೊ ಇದೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗಿಯೂ ಇದೊಂದು ಸುಳ್ಳು ಕತೆ, ಈ ಮಹಿಳೆ ಹೇಳಿರ್ತಕ್ಕಂತ ಎಲ್ಲಾ ವಿಚಾರನೂ ಸುಳ್ಳು, ಇದೊಂದು ಷಡ್ಯಂತ್ರದ ಭಾಗ ಅಂತ ನಾವು ತಿಳ್ಕೋಬೇಕು. ಇವರು ಸುಳ್ಳು ಹೇಳೋದಲ್ದೆ ಪಾಪ ಆ ಒಡನಾಡಿ ಸಂಸ್ಥೆಯ ಮಾನ ಮರ್ಯಾದೆ ಹಾಳು ಮಾಡ್ತಾ ಇದ್ದಾರೆ. ಸ್ಟ್ಯಾನ್ಲಿ ಹಾಗೂ ಪರಶುರಾಮ್ನ ಮಾನ ಮರ್ಯಾದೆನ ಬೀದಿಯಲ್ಲಿ ಹರಾಜಾಗ್ತಾ ಇದ್ದಾರೆ. ಇವ್ರು ಹೇಳ್ತಿರ್ತಕ್ಕಂಥದ್ದು ನಿಜ ಅನ್ಕೊಂಡು ಅವರು ಪಾಪ ಇವ್ರನ್ನ ಕರ್ಕೊಂಡ್ ಬಂದು SIT ಹತ್ರ ಕಂಪ್ಲೇಂಟ್ ಕೊಡ್ಸಿದ್ರು. ಇವ್ರು ಈ ತರ ಸುಳ್ಳು ಹೇಳ್ಕೊಂಡು ಪಾಪ ಸ್ಟ್ಯಾನ್ಲಿ ಮತ್ತೆ ಪರಶುರಾಮ್ಗೆ ಎಷ್ಟು ಮೋಸ ಮಾಡಿದಾರೆ ನೋಡಿ. ಇವರು ಖಂಡಿತವಾಗಿಯೂ ಸುಜಾತ ಭಟ್ ತರಾನೇ ಕತೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸುಜಾತ ಭಟ್ ಕಥೆಯಲ್ಲೂ ಹೀಗೆ ಸುಜಾತ ಭಟ್ನ ಬಿಟ್ಟು ಬೇರೆ ಯಾರು ಜೀವಂತವಾಗಿ ಇರ್ಲಿಲ್ಲ. ಅಂದ್ರೆ ಅವರ ಗಂಡ ಅಂತ ಹೇಳ್ತಕ್ಕಂತ ಅನಿಲ್ ಭಟ್ ಆಗ್ಲಿ, ಲಿವಿಂಗ್ ಟುಗೆದರ್ ನಲ್ಲಿ ಇದ್ದ ಪ್ರಭಾಕರ್ ಬಾಳಿಗ ಅವರಾಗ್ಲಿ, ಇನ್ನೊಬ್ರು ಲಿವಿಂಗ್ ಟುಗೆದರ್ ನಲ್ಲಿ ಇದ್ದ ರಂಗಪ್ರಸಾದ್ ಆಗ್ಲಿ, ಅವರ ಮನೆಯವರಾಗ್ಲಿ ಯಾರು ಇರ್ಲಿಲ್ಲ, ಎಲ್ಲ ಸತ್ತೋಗ್ಬಿಟ್ಟಿದ್ರು. ಹಾಗೆ ಆ ಅನನ್ಯ ಭಟ್ಟು ಇಲ್ಲ, ಅವಳು ಸತ್ತೋಗಿದ್ದಾಳೆ. ಅನನ್ಯ ಭಟ್ ಅಂತ ಫೋಟೋ ತೋರಿಸಿದ ವಾಸಂತಿನೂ ಇಲ್ಲ, ಸತ್ತೋಗಿದ್ದಾಳೆ. ಅದೇ ರೀತಿ ಈ ಮಹಿಳೆನೂ ತನ್ನ ಜೊತೆ ಇದ್ದಂತಹ ವಯಸ್ಸಾದ ಮಹಿಳೆ ಸತ್ತೋಗಿದ್ದಾಳಂತೆ. ಹಾಗೆ ಇವರ ಸೋದರತೆಯ ಮೊಮ್ಮಗಳು ಆ ಜ್ಯೋತಿ, ಅವಳು ಇಲ್ವಂತೆ, ಅವಳು ಸತ್ತೋಗಿದ್ದಾಳಂತೆ 7ರಿಂದ 8 ವರ್ಷದ ಹಿಂದೆ, ಪಾಪ ಚಿಕ್ಕ ಹುಡುಗಿ. ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಸುಜಾತ ಭಟ್ ಹೇಗೆ ಲಾಸ್ಟ್ ಅಲ್ಲಿ ಸಿಗಾಕೊಂಡ್ರು ಅದೇ ತರ ಇವರು ಸಿಗಾಕೊಳ್ತಾರೆ. ಕಟ್ಟುಕತೆ ಅಂತ ಗೊತ್ತಾಗುತ್ತೆ. ಅಲ್ಲಿ ತನಕ ವೇಟ್ ಮಾಡೋಣ. ಇದಾಗಿತ್ತು ನನ್ನ ಜಸ್ಟಿಸ್ ಫಾರ್ ಸೌಜನ್ಯ ವಿಡಿಯೋ. ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಪಾಪ ಕಷ್ಟ ಪಡ್ತಾ ಇದೀವಿ, ಆದ್ರೆ ಆ ಮಗುಗೆ ನ್ಯಾಯ ಸಿಗ್ತಾ ಇಲ್ಲ. ಇದೇ ವಿಪರ್ಯಾಸ. ದಯವಿಟ್ಟು ಒಳ್ಳೆ ಸಾಕ್ಷಿಗಳು ಯಾರಾದ್ರೂ ಇದ್ರೆ ಮುಂದೆ ಬಂದು ನಮ್ಮ ಸೌಜನ್ಯಗೆ ನ್ಯಾಯ ಕೊಡ್ಸೋಣ. ಈ ವಿಡಿಯೋ ನೋಡ್ತಿದ್ರೆ ಯಾರಾದ್ರೂ ಸಾಕ್ಷಿ ಇದ್ರೆ ದಯವಿಟ್ಟು ಬಂದು SIT ಮುಂದೆ ಒಂದು ಕಂಪ್ಲೇಂಟ್ ಕೊಡಿ, ಅಥವಾ ಸೌಜನ್ಯ ಫ್ಯಾಮಿಲಿ ಹತ್ರ ಬಂದ್ರೆ ಅವ್ರೊಂದು ರಿಟ್ ಪಿಟಿಷನ್ ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಹೊಸ ಸಾಕ್ಷಿ ತಗೊಂಡು. ಇದಾಗಿತ್ತು ನನ್ನ ವಿಡಿಯೋ. ಧನ್ಯವಾದ.